ಅಯ್ಯೋ, ಆ ಕಡೆ ಪಲ್ಯ ಕುದಿಯಾತತಿ, ಬಂದ್ ಮಾಡಿಬಿಡ್ಬೇಕು ಅದನ್ನ ಉರಿ. ಮತ್ತಿಲ್ಲ ಅಂದ್ರೆ ಎಲ್ಲ ಪಲ್ಯ ಹೊತ್ತಿ ಬಿಡ್ತೈತಿ, ತಳ ಹಿಡಿದು ಬಿಡ್ತೈತಿ.
ಅದು ಅಕ್ಕ ರೊಟ್ಟಿ?
ಹ್ಞೂ, ಮಾಡತ್ತ ನೋಡ್ದೆ, ಇನ್ನೊಂದು ಎರಡು ಅದಾವು ಬಾ. ಒಂದೀಟ ಸರಸ್ವತಿ, ಅದನ್ನ ಒಂದಿಟ್ಟು ಪಲ್ಯ ಬಂದ್ ಮಾಡಿಬಿಡು. ಪಲ್ಯ ಎಲ್ಲ ಕುದ್ದತಿ, ಸ್ವಲ್ಪ ಬಂದ್ ಮಾಡಿಬಿಡ್ತಿ.
ಸರಿ ಸರಿ ಅಕ್ಕ.
ಸರಸ್ವತಿ, ಬೇಕಾದ್ರೆ ಒಂದು ಬಿಸಿ ಬಿಸಿ ರೊಟ್ಟಿ ತಿಂದ್ಬಿಡವ, ಮಾಡತನ ಈಗ.
ಬೇಡ ಅಕ್ಕ, ನಾವಿಬ್ರು ಕೂಡ ಒಮ್ಮೆ ತಿನ್ನನ್ ತಗೋ ಅಕ್ಕ. ಅಕ್ಕ, ರೊಟ್ಟಿ ತೆಗಿಲೇನ? ಹೊತ್ತತ್ ಮತ್ತೆ ಎಷ್ಟು ಚಂದ ಉಬ್ಬೈತ್ ನೋಡಿ, ಪುರಿ ಉಬ್ಬಿದಂಗ.
ಅಡಗಪ್ ತೆಗಿತೇನೆ, ಮತ್ತೆ ಕೈಯಲ್ಲಿ ಸುಟ್ಕೊಂಡಿನಿ. ಹಚ್ಕೋ ಸರಸ್ವತಿ, ಒಂದು ಹಚ್ಕೋ. ಅಲ್ಲೇ ಪಲ್ಯ ಐತ್ ನೋಡು, ಪಲ್ಯ ಹಚ್ಕೊಂಡ ಒಂದು ರೊಟ್ಟಿ ಹಚ್ಕೋ. ಹಚ್ಕೊಡ್ಲೇನ ಇಲ್ಲ ಅಂದ್ರೆ?
ಬೇಡ ಅಕ್ಕ, ಇಬ್ರು ಕೂಡ ಒಮ್ಮೆ ತಿನ್ನನ್ ತಗೋ. ಅತ್ತೆನ ಬರ್ತಾನೆ ಅಂದಿದ್ರು, ಇನ್ನ ಬರುವಾರ ನೋಡ್ತೇನೆ.
ತಿನ್ನ, ಮತ್ತೆ ಹುಡುಗರು ಬಂದ್ರೆ ಹುಡುಗರು ತಿಂತಾವು. ಈಗ ನೀ ತಿನ್ನು ಬಡ ಬಡ. ಬಿಸಿ ಇದ್ದಾಗ ತಿನ್ನಂದಾಗ ತಿಂದ್ಬಿಡ್ಬೇಕು.
ಅದ ರೊಟ್ಟಿ ಅದು ಅಲ್ಲಕ್ಕ, ಅದು ತೆಗೆದಿಟ್ಟಿದ್ದಾಯ್ತು. ನೀನು ಹಚ್ಕೊಂಡ್ಬಿಡಕ್ಕ, ಇಬ್ರು ಕೂಡ ತಿನ್ನೋನ್ ಬೇಕಾರೆ ಇಲ್ಲಿ.
ಬೇಡವ, ಮತ್ತೆ ಅತ್ತೀರಿ ಅಂತಾರನು, ಬರ್ಲಿ ಅವರು.
ಅವ್ರೇನಂತಾರಕ್ಕ, ತಿನ್ನಕ ನೀನು?
ಇಲ್ಲ ಯವ್ವ, ಮತ್ತೆ ಹಿಂದಾಗಡೆ ಬೈತಾರ ಅವರು. ಅಲ್ಲ, ಎಷ್ಟು ದೊಡ್ಡ ಮಾಡ್ಕೊಡ್ದ ಬಿಸಿ ಬಿಸಿ ರೊಟ್ಟಿ ತಿನ್ನಕ್ಕೆ ಕೂತಾವಣ ಅಂತ ಅಂದ್ರೆ ಏನು ಮಾಡೋದು? ಬೇಡ, ಇದೊಂದು ರೊಟ್ಟಿ ತೆಗೆದ ಅವ್ರು ಯಾರಸ್ತಾನು, ಬರ್ಲಿ ಅವರು. ಮತ್ತೆ ನಿಮ್ಮ ಅಪ್ಪ ಅಮ್ಮ ಎಲ್ಲ ಹೆಂಗದಾರು? ನೀವು ಎಷ್ಟು ಜನ ಮಕ್ಕಳು?
ಅದು ಅದು ಅಕ್ಕ, ಅದು ರೊಟ್ಟಿ. ರುಕ್ಮ, ಏನ್ ಮಾಡತ್ತೀರಿ ಇಬ್ರು ಕುಂತ್ಕೊಂಡ? ಏನ ಕರಿಯಾಕ್ ಬರೋದ ಇದು ಏನಿಲ್ಲ ಇಲ್ಲ, ನಾ ರೊಟ್ಟಿ ಮಾಡಿ ಏನ್ ಮಾತಾಡ್ಸ್ಕೊಂಡ್ ಕುಂತ್ ಬಿಟ್ಟಾರಲ್ಲ.
ಇಲ್ರತಿ, ಈಗಾರ ರೊಟ್ಟಿ ಅದು ತೆಗೆದು ಹೋಗ್ರಿ ನೋಡ್ರಿ. ತೆಗೆದು ಹೋಗೋದು ಉರಿ ಆರಿಸ್ಕೊಡ್ದ ಅಂದ್ರೆ ನೀವು ಬಂದ್ರಿ. ಅದಕ್ಕೆ ಆಕಿಗೆ ಸರಸ್ವತಿಗೆ ಊಟ ಹಚ್ಕೋ, ಊಟ ಮಾಡೋಂತೆ, ಒಂದು ರೊಟ್ಟಿ ತಿನ್ನು, ಬಿಸಿ ಅದಾವ ಈಗ ಅಂತಂದ್ರೆ ಆಕಿ ಬ್ಯಾಡ ಬ್ಯಾಡ ಅನ್ನತೇಳ್ರಿ. ಅದಕ್ಕೆ ಅತ್ತಿನ ಕರ ಬರೋಗರ ಹಂಗ ಅಂತ ಅಂದ್ರೆ ಅದಕ್ಕೆ ಬರಾತಿದ್ಲ. ಅಷ್ಟೊತ್ತಿಗೆ ನೀವ ಬಂದ್ರಿ ನೋಡತ್ತಿ.
ನನಗೆ ಹಚ್ಕೊಡು ಒಂದು ಬಿಸಿ ರೊಟ್ಟಿ, ಒಂದಿಟ್ಟು ಪಲ್ಯ ಹಚ್ಕೊಡು. ನನಗೆ ಹೊಟ್ಟೆ ಭಾಳ ಹಸದತಿ. ತಿಂದ್ರ ಆತ್, ನೀವು ಹಚ್ಕೊಂಡ್ ತಿನ್ರಿ. ಹುಡುಗರು ಅದಾವ ಅಂದ್ರೆ ಹುಡುಗರು ತಿನ್ಸಂತೆ ಅಂತ.
ಇಲ್ಲಿ ತಗೋರತಿ, ನಾನು ಹುಡುಗರು ತಿಂದ್ಮೇಲೆ ತಿಂತಾನು, ನೀವು ತಿನ್ರತಿ.
ಅಯ್ಯಯ್ಯೋ, ಹಚ್ಕೊಂಡು ತಿನ್ನ ಅಂದಾಗ ತಿನ್ನು. ಏನ್ ಶಾನೆ ಆಡದಿಯೋ, ತಿನ್, ಬಡ ಬಡ ತಿನ್ನು. ಅತ್ತೆ, ಇಲ್ಲೇ ಕುಂದ್ರನ್ರ ಏನ್ ಅಲ್ಲೇ ಹೋಗನ್ರತಿ? ಇವ ನಮಗಲ್ಲೆಲ್ಲ ಹೋಗುವಷ್ಟು ಟೈಮ್ ಇಲ್ಲ, ಹಸು ಭಾಳ ಆಗೈತಿ, ಇಲ್ಲೇ ಕುತ್ಕೊಂತೀನಿ. ಯಾಕಿದೇನು ಅಡ್ಗೆ ಮನೆ ಏನು ಕ್ಲೀನ್ ಇಲ್ಲ? ಏನ್ ಏನ್ ಡೈನಿಂಗ್ ಟೇಬಲ್ ಬೇಕು ಮತ್ತೆ? ಇಲ್ರತಿ, ಇಲ್ಲೇ ಕುತ್ಕೊಂಡ್ ತಿನ್ನದನ ಅಂತ ಕೇಳಿನ್ ರತ್ತಿ ರೀ, ಅಷ್ಟೇ ರೀ. ಇಲ್ದು ಇಲ್ಲೇ ಕುಂದ್ರು ಏನಾಗಲ್ಲ. ಬಾಯಿ ಕಡೆ ಬೇಕಾದ್ರೆ ಚಾಪೆ ಹಸ್ತಾಳ, ಕುಂತ್ಕೊಂಡು ತಿಂದ್ರಾತ್.
ಇಲ್ರತ್ತಿ, ಹಾಂ ರತಿ, ಹಾಸ್ತಾನ ಬಾರಕ್ಕೆ ಸರಸ್ವತಿ, ಇಲ್ಲೇ ಚಾಪೆ ಹಾಸ್ತಾನ, ಈ ಕಡೆ ಕುಂದ್ರ ಬಾ ಬೇಕಿದ್ರ.
ಇಲ್ಲ ಇಲ್ಲ ಅಕ್ಕ, ಇಲ್ಲೇ ಮನೆ ಮೇಲೆ ಕುಂತೀನಿ ತಗೋ, ನಾನು ಇಲ್ಲೇ ಕುಂದಿರ್ತೀನಿ. ಅತ್ತಿಗೆ ಬೇಕಿದ್ರೆ ಚಾಪೆ ಹಾಸ್ಕೊಡು.
ಸರಿ ಆಯ್ತು ತಗೋರಿ ಅತ್ತಿ, ತಿನ್ರಿ.
ಅಯ್ಯವ, ಹಸು ಭಾಳ ಆಗೈತಿ. ಅಡ್ಡಾಡಿ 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 ಹೊಟ್ಟೆ ಹಸುದು ಬಿಟ್ಟದ ನೋಡಿ. ಯಾಕೋ ಇವತ್ತು 7 ಗಂಟೆಗೆ ಹಸು ಆಗಿಬಿಟ್ಟತಿ.
ಹೌದ್ರತ್ತಿ, ಅಡ್ಡಾಡಿ ಅಡ್ಡಾಡಿ ಹಸು ಆಗೈತತ್ರಿ. ತಗೋರತ್ತಿ, ತಿನ್ರಿ. ತಗೋ ಸರಸ್ವತಿ ನೀನು.
ಪಲ್ಯ ಮಸ್ತ್ ಆಗೈತೆ ನೋಡ್ರಿ ರುಕ್ಮವ್ವ. ಹೌದಕ್ಕ, ಮಸ್ತ್ ಮಾಡ್ತೀನಿ ನೋಡ್ರಿ ರುಕ್ಮಕ್ಕ, ನೀನು ಅಡಿಗೆ ಭಾರಿ ಮಾಡ್ತಿದ್ದಿ.
ಹ್ಞೂ, ಜಲ್ದಿ ಜಲ್ದಿ ತಿಂದ ಮಾವಾರದು ಬರಾನ, ಅವ್ರಿಗೆ ಹಚ್ಕೊಡ್ಬೇಕು. ಮಹೇಶಿಗಟ್ಟ ಹಚ್ಕೊಟ್ಬಿಡು ನೀನ, ನಾನು ಹುಡುಗರಿಗೆ ತಿನ್ನಿಸಿ ಬಿಡ್ತೇನೆ.
ಸರಿ ಆಯ್ತು ಅಕ್ಕ.